ಹರೇ ಶ್ರೀನಿವಾಸ. ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಂಗಳನ್ನು ದಯಮಾಡಿ ದೇವಿ. ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಂಗಳನ್ನು ದಯಮಾಡಿ ದೇವಿ. ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಂಗಳನ್ನು ದಯಮಾಡಿ ದೇವಿ. ಶಶಿಮುಖದ ನಸುನಗೆಯ ಬಾಲೆ, ಎಸೆವ ಕರ್ಣದ ಮುತ್ತಿನೋಲೆ. ಶಶಿಮುಖದ ನಸುನಗೆಯ ಬಾಲೆ, ಎಸೆವ ಕರ್ಣದ ಮುತ್ತಿನೋಲೆ. ನಸುನಗುವ ಪಲ್ಲ ಗುಣಶೀಲೆ ದೇವಿ, ನಸುನಗುವ ಪಲ್ಲ ಗುಣಶೀಲೆ ದೇವಿ, ಬಿಸಜಾಕ್ಷಿಯನ್ನ ಹೃದಯದೊಳು ನಿಂತವಳೆ, ಹೃದಯದೊಳು ನಿಂತವಳೆ. ನಸುನಗುವ ಪಲ್ಲ ಗುಣಶೀಲೆ ದೇವಿ, ಬಿಸಜಾಕ್ಷಿಯನ್ನ ಹೃದಯದೊಳು ನಿಂತವಳೆ, ಹೃದಯದೊಳು ನಿಂತವಳೆ. ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಂಗಳನ್ನು ದಯಮಾಡು ದೇವಿ. ಇಂಪು ಸೊಂಪಿನ ಚಂದ್ರಬಿಂಬೆ, ಕೆಂಪು ತುಟಿಗಳ ನಾಸಿಕದ ರಂಭೆ. ಇಂಪು ಸೊಂಪಿನ ಚಂದ್ರಬಿಂಬೆ, ಕೆಂಪು ತುಟಿಗಳ ನಾಸಿಕದ ರಂಭೆ. ಜೊಂಪು ಮದನನ ಪೂರ್ಣ ಶಕ್ತಿ ಬೊಂಬೆ, ಜೊಂಪು ಮದನನ ಪೂರ್ಣ ಶಕ್ತಿ ಬೊಂಬೆ, ಸಂಪಿಗೆಯ ಮುಡಿಗಿಟ್ಟ ಶ್ರೀ ಶಾರದಾಂಬೆ, ಶ್ರೀ ಶಾರದಾಂಬೆ. ಜೊಂಪು ಮದನನ ಪೂರ್ಣ ಶಕ್ತಿ ಬೊಂಬೆ, ಸಂಪಿಗೆಯ ಮುಡಿಗಿಟ್ಟ ಶ್ರೀ ಶಾರದಾಂಬೆ, ಶ್ರೀ ಶಾರದಾಂಬೆ. ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಂಗಳನ್ನು ದಯಮಾಡು ದೇವಿ. ರವಿಕೋಟಿ ತೇಜ ಪ್ರಕಾಶೇ, ಮಹಾಕವಿ ಜನರ ಹೃತ್ಕಮಲವಾಸೇ. ರವಿಕೋಟಿ ತೇಜ ಪ್ರಕಾಶೇ, ಮಹಾಕವಿ ಜನರ ಹೃತ್ಕಮಲವಾಸೇ. ಅವಿರಳ ಪುರಿಕಾಗಿ ನೆಲೆಯಾದಿ ಕೇಶವನ, ಅವಿರಳ ಪುರಿಕಾಗಿ ನೆಲೆಯಾದಿ ಕೇಶವನ ಸುತನಿಗೆ ಸನ್ನುತದ ರಾಣಿವಾಸೆ. ಅವಿರಳ ಪುರಿಕಾಗಿ ನೆಲೆಯಾದಿ ಕೇಶವನ ಸುತನಿಗೆ ಸನ್ನುತದ ರಾಣಿವಾಸೆ, ರಾಣಿವಾಸೆ. ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಂಗಳನ್ನು ದಯ ಮಾಡು ದೇವಿ. ವರವ ಕೊಡು ಎನಗೆ ವಾಗ್ದೇವಿ ನಿಮ್ಮ ಚರಣ ಕಮಲಂಗಳನ್ನು ದಯ ಮಾಡು ದೇವಿ. ಚರಣ ಕಮಲಂಗಳನ್ನು ದಯ ಮಾಡು ದೇವಿ. ಚರಣ ಕಮಲಂಗಳನ್ನು ದಯ ಮಾಡು ದೇವಿ. ಹರೇ ಶ್ರೀನಿವಾಸ.